ಆಟೋ ಕಮ್ಮಿ ಇದೆ, ಯಾಕೆ ಕಮ್ಮಿ ಇದೆ ಅಂತ ನೀವು ಹೇಳ್ಬೇಕು. ಆ್ಯಕ್ಚುಲಿ ಎಲ್ಲ ಜಾಸ್ತಿ ಇದೆ.
ಅದಕ್ಕೆ ಕಾರಣ ಇವ್ರುಗಳ ಆ್ಯಕ್ಷನ್ಗಳು, ಗೌರ್ಮೆಂಟ್ ಏನು ಆ್ಯಕ್ಷನ್ ತಗೊಳ್ಳಲ್ಲ, ಇವ್ರುಗಳಿಗೆ ಇದು ಇಲ್ಲ. ಇದಕ್ಕೆಲ್ಲ ಬೇರೆ ಏನು ಕಾರಣ ಅಲ್ಲ. ಫಸ್ಟ್ ಇವನು ಬಿಟ್ಟಿನೆಲ್ಲ ಬಿಡ್ಬೇಕು ಚೀಫ್ ಮಿನಿಸ್ಟ್ರು.
ಸರ್ಕಾರ ಇದನ್ನ ಸ್ವಲ್ಪ ನೋಡಿ.
ಆಟೋ ಮೀಟ್ರ್ ಜಾಸ್ತಿ ಮಾಡಿದ್ರೆ ನಮ್ಮಂತ ಬಡವ ಎಲ್ಲಿ ಮಾ ಎಲ್ಲಿ ಹೋಗೋದು ನಾವು? ಎಲ್ಲನೂ ಜಾಸ್ತಿ ಆಗಿದೆ. ಹಾಲ್ಗೆ ಅದು ಕಸ ಕಡ್ಡಿ ಎಲ್ಲ ಜಾಸ್ತಿ ಆಗಿದೆ.
They are crossing the limits, the the charges crossing the limits.
ಬಿಟ್ಟಿ ಕೊಡ್ತಾ ಇದ್ರೆ ದೇಶ ಹಿಂಗೆ ಹಾಳಾಕೊಂಡು ಹೋಗ್ತಾ ಇರುತ್ತೆ.
ಸೊ ಇವ್ರೇನ್ ಮಾಡ್ತಾರೆ, ಇವಾಗ ರೀಸೆಂಟ್ಲಿ ಬೈಕ್ ಟ್ಯಾಕ್ಸಿನೂ ಬ್ಯಾನ್ ಮಾಡಿದ್ರು. ಸೊ ಇವಾಗ ಏನಾಗುತ್ತೆ, ಆಟೋದವ್ರು ಕೇಳಿದಷ್ಟೇ ದುಡ್ಡು ಕೊಡ್ಬೇಕು ಎಲ್ರು. ಇವಾಗ ನೋಡಿ, ಒಂದು ಟ್ರಿಪ್ ತಗೊಂಡ್ರು ಅಂತಂದ್ರೆ ಒಂದ್ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇವ್ರು ಕೊಡ್ಲೇಬೇಕು ಯಾರಿಗೆ, ಕಂಪ್ನಿಗೆ ಅಂತ ಕಮಿಷನ್. ಆ ಕಮಿಷನ್ ಬಿಟ್ಟುನು ಇವ್ರ ಜನರ ಹತ್ರ ಅದೇ ದುಡ್ಡು ತಗೊಳ್ಳಿ. ಇವಾಗ ನೂರೈವತ್ತು ರೂಪಾಯಿ ಇದೆ ಅಂದ್ರೆ ಇವ್ರಿಗೊಂದು ನೂರ ಇಪ್ಪತ್ತು ರೂಪಾಯಿ ಸಿಗುತ್ತೆ, ಮೂವತ್ತು ರೂಪಾಯಿ ಚಾರ್ಜ್ ಹೋದ್ರು. ಇವ್ರು ನೂರೈವತ್ತು ರೂಪಾಯಿನೇ ತಗೊಂಡ್ರು ಜನ ಖಂಡಿತವಾಗ್ಲೂ ಇವ್ರ ಹತ್ರನೇ ಬರ್ತಾರೆ. ಇವ್ರೇನ್ ಮಾಡ್ತಾರೆ, ಇವ್ರಿಗಿನ್ನ ಜಾಸ್ತಿ ಬೇಕು.
ಸರ್ಕಾರ ಇದನ್ನ ಸ್ವಲ್ಪ ನೋಡಿ, ಯಾಕಂದ್ರೆ ಜನಗಳು ಅಂದ್ರೆ ಇದ್ನ- ಈ ಥರ ನಮ್ಮಂಥ ಬ್ಯಾಚುಲರ್ಸ್ ಆಗಿರ್ಬೋದು ಅಥವಾ ಹಳ್ಳಿಯಿಂದ ಸಿಟಿಗೆ ಬಂದು ಬಡವರಾಗಿರ್ಬೋದು, ಅಂಥವ್ರನ್ನೆಲ್ಲ ನೋಡಿ ಸರ್ಕಾರ ಇದನ್ನೆಲ್ಲ ಕ್ರಮ ಕೈಗೊಳ್ಬೇಕು.
ಎಲ್ಲಿ ಸರ್, ಇವಾಗಿರೋ ಕಷ್ಟದಲ್ಲಿ ಅದೊಂದು ದೊಡ್ಡ ಸಮಸ್ಯೆ ಆಗುತ್ತೆ. ಆಟೋ ಮೀಟ್ರ್ ಜಾಸ್ತಿ ಮಾಡಿದ್ರೆ ನಮ್ಮಂತ ಬಡವ ಎಲ್ಲಿ ಮಾ ಎಲ್ಲಿ ಹೋಗೋದು ನಾವು? ನಲ್ವತ್ತು ರೂಪಾಯಿ ನಾವು ಎಲ್ಲಿ ಹೋಗೋದು? ನಾವು ದಿನಗೂಲಿ ಕೆಲಸ ಮಾಡೋರು. ನಮ್ಮ ಡೈಲಿ ನೂರು ರೂಪಾಯಿ ಸಂಪಾ ಡೈಲಿ ನೂರು ರೂಪಾಯಿ ಸಂಪಾದನೆ ನಮಗೆ. ಆ ನೂರು ರೂಪಾಯಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಆಟೋಗೆ ಹೋದ್ರೆ ನಾವೇನು ಹಾಲು ಹೋಗಿ ಲೀಟ್ರ್ ಜಾಸ್ತಿ ಇಲ್ಲ ಅಲ್ಲಿ ಅಲ್ಲ, ಎಲ್ಲನೂ ಜಾಸ್ತಿ ಆಗಿದೆ. ಹಾಲ್ಗೆ ಅದು ಕಸ ಕಡ್ಡಿ ಎಲ್ಲ ಜಾಸ್ತಿ ಆಗಿದೆ. ಅದೆಲ್ಲ ನಾವೇನು ಸರ್ ತಿನ್ನೋದು? ಅವಾಗ ಅವಾಗ ರೇಟ್ ಎಲ್ಲದಕ್ಕೂ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮಂತ ಬಡಬಾಗ್ಲು ಹೆಂಗೆ ನಾವು ಜೀವನ ಮಾಡೋದು? ತುಂಬ
ಒಂದೊಂದ್ಸತಿ ತುಂಬಾ ತಗೋತಾ ಇದ್ದಾರೆ. They are crossing the limits, the the charges crossing the limits. ಅದು ಸರಿ ಇಲ್ಲ. ಅದು ಆ ಮೀಟರ್ ಹಾಕೊಂಡು ಓಡಿಸ್ಲೇಬೇಕು, ಅದು ಒಳ್ಳೇದೇ. ಬಟ್ ಏನೋ ಎಕ್ಸ್ಟ್ರಾ ಕೊಡ್ಬೋದು ಸ್ವಲ್ಪ, ಬಟ್ not ತುಂಬಾ ಡಬಲ್ ಚಾರ್ಜಸ್ ಕೇಳ್ತಾ ಇದ್ದಾರೆ ಆಕ್ಚುಲಿ.
ಸರ್, ಎಲ್ಲ ಜಾಸ್ತಿ ಆಗಿದೆ. ಟ್ರಾವೆಲ್ ಯಾವುದು ಕಮ್ಮಿ ಇಲ್ಲ ಆ್ಯಕ್ಚುಲಿ. ಸೊ ಕರೆದ್ರೂ ಬರಲ್ಲ ಅವರು, ಮೀಟ್ರಂತೂ ಹಾಕೋದೇ ಇಲ್ಲ. ಸೊ ಅವ್ರು ಕೇಳಿದ್ದು ನಾವು ಕೊಡಬೇಕು, ಇಲ್ಲ ಅಂದರೆ ಆನ್ಲೈನ್ ಬುಕ್ ಮಾಡಿ ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಇದು ಸರ್ಕಾರ ಆ್ಯಕ್ಷನ್ ತಗೊಳ್ಳೇಬೇಕು ಸರ್. ಆಟೋ ಕಮ್ಮಿ ಇದೆ, ಯಾಕೆ ಕಮ್ಮಿ ಇದೆ ಅಂತ ನೀವು ಹೇಳ್ಬೇಕು. ಆ್ಯಕ್ಚುಲಿ ಎಲ್ಲ ಜಾಸ್ತಿ ಇದೆ.
ಸರ್, ಅದು ಅವರು ಆಟೋ ಡ್ರೈವರ್ಗಳು ಬ ನಿಯತ್ತಾಗಿರಬೇಕು. ನೀವು ಹೋಗಿ ಅಲ್ಲಿ ಅವ್ರ ಹತ್ರ ಇಲ್ಲಿ ಬೇರೆ ಬರಬೇಕಂದ್ರೆ ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಕಣ್ಣು ಮುಚ್ಕೊಂಡು ಏನೋ ಇದು ಥರ ಕೇಳ್ತಾರೆ. ಅದಕ್ಕೆ ಕಾರಣ ಇವ್ರುಗಳ ಆ್ಯಕ್ಷನ್ಗಳು, ಗೌರ್ಮೆಂಟ್ ಏನು ಆ್ಯಕ್ಷನ್ ತಗೊಳ್ಳಲ್ಲ, ಇವ್ರುಗಳಿಗೆ ಇದು ಇಲ್ಲ.